ಲೇಟ್ ಮಾಡಬೇಡಿ, ನನಗೆ ಅಲ್ಲಿ ಲೇಟ್ ಆಗುತ್ತೆ. ಏನಿಲ್ಲ, ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕರ ಮೀಟಿಂಗನ್ನು ಸಿಎಂ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನೇನು ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡಲಿಕ್ಕಾಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ. ರೈತ ಸಂಘದವರು ಇಲ್ಲಿಯವರೆಗೆ ಭಾಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಸರ್, ಇವತ್ತು ಪ್ರಯತ್ನ ಸ್ವಲ್ಪ ಹೋಗ್ತಾ ಇದ್ದೀರಾ ಸರ್?
ಹೊಂಟೀನಿ.
ಸರ್, ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ? ಅಲ್ಲಿ ಹೋಗಬೇಡಿ, ಮಾಡಬೇಡಿ ಅಂತ ಒತ್ತಡ ಆ ರೀತಿ ಹಾಕ್ತಾ ಇದ್ದಾರಾ?
ಈ ರೀತಿ ಏನು ಒತ್ತಡ ಇರುವುದಿಲ್ಲ. ಈಗ ನಿನ್ನೆ ಎಚ್ ಕೆ ಪಾಟೀಲ್ ಹೋಗಿದ್ದರು, ಒತ್ತಡ ಇರುವುದೇ ಅಲ್ವಾ? ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ, ಸರ್ಕಾರವೂ ಮಾಡಬೇಕಾಗ್ತದೆ, ಸಚಿವರು ಮಾಡಬೇಕಾಗ್ತದೆ, ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಡಿದ್ದಾರೆ. ಇದು ಏನಂದರೆ situation all of a sudden ಇದು ಬ್ಲಾಸ್ಟ್ ಆಗಿದೆ. ಇದನ್ನು ಸಮ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷಕ್ಕಾಗಬಾರ್ದು, ಸಾಮರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ 3500 ಇತ್ತದು, ಅದನ್ನು 3400 ಕೊಟ್ಟರು ನಾವು ಒಪ್ತೀವಿ ಅನ್ನೋಂಥ ಮಾತು ಒಂದು
100% ಆ ವಿಚಾರ ಇಲ್ಲಿ ಬೇಡ, ನಾನು ಅವ್ರ ಜೊತೆ ಮಾತಾಡಿ ನಿಮ್ಮ ಜೊತೆ.
ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾ ಇದ್ದಾರೆ ಅದು.
ನಾವು ಅದನ್ನು ರಿಕ್ವೆಸ್ಟ್ ಮಾಡಲಿಕ್ಕೆ ಹೊರಟಿದ್ದೀವಿ.
ಸರಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ, ದರ ಕೊಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು.
ಎಲ್ಲಿ
FRP ಯಾರ ಕೈಯಲ್ಲಿದೆ? ನಮ್ಮವ್ರು ಇವತ್ತು ನೀವೇನು ಹೇಳ್ತಾ ಇದ್ದೀರಿ, ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ. ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ. ದುರ್ದೈವಶ ಇನ್ನೂವರೆಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು. ಯಾರು? ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಯಾರು ಅದು ಗೊತ್ತಿಲ್ಲ ನಿಮಗೆ?
ಅಲ್ಲ ಸರ್, ನೀವು ಹೇಳ್ಬೇಕ.
ನಾವಲ್ಲ ಹೇಳೋದಲ್ಲಪ್ಪ, ನಿನಗೂ ಗೊತ್ತಿದೆ ಅಕ್ಕ.
ಹಾಂ, BJP ಬಂದು ನಿಮ್ಮ ಹೆಸರು ಹೇಳಿದ್ರು ಸರ್.
ಸರ್, ಏನಾದರೂ ಹೋಪ್ಸ್ ಇಟ್ಕೋಬೋದಾ ಸರ್?
BJP
Sir sir
ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡೋಕೆ ಬಂದಿಲ್ಲ,
ತಡಿ,
ಸರ್ ಸರ್, ಇವತ್ತೇನು
ಸಮಸ್ಯೆ ಬಗೆಹರ್ಸಕ್ಕೆ ಬಂದಿದ್ದೀನಿ.
ಹೇಳಿ ಮೇಡಮ್.
ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ, ಇವತ್ತು ಅವ್ರ ಕೈಯಲ್ಲೇ ಇದೆ.
ಈಗ FRP
ಇವು FRP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ.
ಈಗ ನಿಗದಿ ಆಗಿಲ್ವಾ ಸರ್? ಇನ್ನು ನಿಗದಿ ಮಾಡಿಲ್ವಾ?
ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ, ದೇಶಕ್ಕೆ FRP ನಿಗದಿ ಮಾಡಿದವ್ರು ಅವರು. ಈಗ ಅದನ್ನು ಬಗೆಹರಿಸ್ಬೇಕಾಗಿದೆ, ಅವ್ರದ್ದು ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಅದನ್ನು ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತೇನಾದರೂ ಹೋಪ್ಸ್ ಐತೆ ಸರ್ ಏನಾದರೂ ವಾಪಸ್?
ನಾಳೆ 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 ನಾವು ಹೇಳ್ತೀವಿ ನಿಮ್ಗೆ ಹೋಪ್ಸ್ ಏನಿದೆ ಅನ್ನೋದು. ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಹೊಳ್ ಮಾತಾಡ್ತೀನಿ.
ಓಕೆ.